ವಿತೌಟ್ ಮಿಸ್ ಎಲ್ಲರೂ ಕೂಡ ಮನೇಲಿ ಟ್ರೈ ಮಾಡಿ, ಸಖತ್ತಾಗಿದೆ. ಚಪಾತಿ, ಅದಕ್ಕೆ ಪನ್ನೀರೆಲ್ಲ ಹಾಕಿರೋದ್ರಿಂದ ಚಪಾತಿ ಟೇಸ್ಟೇ ಸಿಗ್ತಿಲ್ಲ, ಅದು ತುಂಬ ಚೆನ್ನಾಗಿದೆ. ಆ್ಯಂಡ್ ಸೋಯಾ, ನೀವು ಒಂದಿರೋ ಕಡೆ 4 ತಿಂದರೂ ಕೂಡ ಏನೂ ತಲೆ ಕೆಡಿಸ್ಕೊಳ್ಬೇಡಿ, ಆರಾಮಾಗಿ ಮೇಂಟೈನ್ ಆಗುತ್ತೆ. ಕ್ಯಾಲೋರೀಸ್ ಹಬ್ಬಬ್ಬ ಅಂದರೆ ಕ್ಯಾಲೋರೀಸ್ ಇದರಲ್ಲಿ 250ರಿಂದ 300 ಕ್ಯಾಲೋರೀಸ್ ಇರ್ಬೋದು. ಹೈ ಪ್ರೋಟೀನ್. ಮಾಡೋದು ಬೇಡ, ಹೇಗೆ ಶುರು ಮಾಡೋದು, ಹೇಗೆ ಮಾಡೋದಿದು, ಏನೇನು ಬೇಕು ಇದಕ್ಕೆ ನೋಡ್ಕೊಬರೋಣ ಅಲ್ವಾ? ಇಂಗ್ರೀಡಿಯೆಂಟ್ಸ್ ಏನು ಅಂತ ನೋಡ್ಕೊಬರೋಣ. ಪಾಲಕ್ ಸೊಪ್ಪು ತೊಳೆದಿಟ್ಕೊಂಡಿದ್ದೀನಿ ಆಲ್ರೆಡಿ, ಸ್ಟಿಕ್ಸು. ಇದಿಲ್ಲಾಂದರೆ ನಾನು ಹಾಗೆ ಮ್ಯಾನೇಜ್ ಮಾಡ್ತೀನಿ ಅಂದರೂ ನೋ ಪ್ರಾಬ್ಲಮ್, ಮಾಡ್ಬೋದು. ಆ್ಯಂಡ್ ಸೋಯಾಬೀನ್, ಆನಿಯನ್ ಒಂದು, ಜೀರಿಗೆ ಮತ್ತು ಮೆಣಸು. ಇದ್ರ ಪೌಡರ್ ಇದ್ದರೆ ಸಾಕು, ಬಟ್ ಪೌಡರ್ ಇಲ್ಲ ಅಂತ ನಾನು ರಾ ತೊಗೊಂಡಿದ್ದೀನಿ ಪೌಡರ್ ಮಾಡ್ಕೊಳ್ಳೋಕ್ಕೆ. ಶುಂಠಿ ಬೆಳ್ಳುಳ್ಳಿ ಆ್ಯಂಡ್ ಚಿಲ್ಲಿ, ಗ್ರಾಮ್ ಫ್ಲೋರ್ ಏನಂತಾರೆ ಕಡಲೆ ಹಿಟ್ಟು ಮತ್ತು ಪನ್ನೀರ್, ಹಾಗೆ ಒಂದು ಯೋಗರ್ಟ್, ಇನ್ನೇನು ಉಪ್ಪು ಖಾರ ಪುಡಿ ರುಚಿಗೆ, ಆಲ್ಸೋ ಚಪಾತಿಗೆ ಈ ಗೋಧಿ ಹಿಟ್ಟು. ಸೊ ಇಷ್ಟೇ, ಶುರು ಮಾಡೋಣ ಅಲ್ವಾ ಹಾಗಾದರೆ ಹೇಗೆ ಅಂತ? ಕಮಾನ್. ಇದು ಸೋಯಾ ಸೋಕ್ ಮಾಡಲಿಕ್ಕೆ ಬಿಸಿನೀರಲ್ಲಿ, ಇದು ಬಿಸಿ ಆಗಲಿ ಅಷ್ಟೊತ್ತಿಗೆ ಸೊಪ್ಪು ತೊಳ್ಕೊಳ್ಳಿ, ಪಾಲಕ್ ಸೊಪ್ಪು. ಓಕೆ, ನೀರು ಬಿಸಿ ಆದಮೇಲೆ ಸೋಯಾಗೆ ಸ್ವಲ್ಪ ತೊಳ್ಕೊಂಡಿರೋದನ್ನು ಹಾಕೋಣ ಕ್ಲೀನಾಗಿ. ಅದಕ್ಕೆ ಸಾಲ್ಟ್, 2 ನಿಮಿಷಕ್ಕೆ ಇದು ಸ್ಮೂತ್ ಆಗಿಬಿಡತ್ತೆ. ಸೊ 2 ಮಿನಿಟ್ಸ್ ಬಿಡೋಣ ಅದನ್ನು. 1-2 ಮಿನಿಟ್ಸಲ್ಲೆಲ್ಲ ಇದು ಸಾಫ್ಟ್ ಆಗಿಬಿಡತ್ತೆ. ಸೋಯಾ ಇದೆಯಲ್ಲ, ತುಂಬ ಈಸಿಯಾಗಿ ಈ ವೆಜಿಟೇರಿಯನ್ಸಿಗೆ ಸಿಗೋ ಪ್ರೋಟೀನು. ಈ ಸೋಯಾ ಚಂಕ್ಸ್, ಟೋಫು ಸೋಯಾದಲ್ಲೇ ಮಾಡೋದು. ಆ್ಯಂಡ್ ಸೋಯಾಬೀನ್ ಬರುತ್ತಲ್ಲ ಕಾಳು, ಅದರಲ್ಲಿ ಪಲ್ಯ ಮಾಡ್ಕೊಂಡು ತಿನ್ಬೋದು. ಟೋಫು ನೀವು ಮನೇಲೇ ಮಾಡ್ಕೊಳ್ಬೋದು. ಸೊ ತುಂಬ ಈಸಿಯಾಗಿ ಸಿಗೋ ಪ್ರೋಟೀನ್. ಈ ಪನ್ನೀರ್ ಬಿಟ್ಟರೆ ಬೇರೆ ಏನಪ್ಪ ಅಂದರೆ ಸೋಯಾ. ಅದಾದಮೇಲೆ ಹೆಸರು ಕಾಳು ಪ್ರೋಟೀನ್, ಬೇಳೆಕಾಳು ಪ್ರೋಟೀನ್ ಸಿಗುತ್ತೆ. ಓಕೆ, ಇದಾಯಿತು. ಇದನ್ನು ಚಂದ ಸೋಸ್ಕೊಂಡು ಪ್ರೆಸ್ ಮಾಡೋಣ, ನೀರಿರೋದೆಲ್ಲ ಹೊರಗೆ ಬರಲಿ. ಸಾಫ್ಟ್ ಆಗಿದೆ ಆಲ್ಮೋಸ್ಟ್, ಎಲ್ಲ ತೆಗೆದು ಹಾಕ್ಕೊಳ್ಳೋಣ. ಇದನ್ನು ಈಗ ಸೋಸ್ಕೊಳ್ಳೋಣ. ಸೋಸ್ಕೊಳ್ಳೋದು ಅಂದರೆ ಪ್ರೆಸ್ ಮಾಡೋಣ. ಇದರೊಳಗೆ ತುಂಬ ಈ ಸ್ಪಾಂಜ್ ನೀರು ಹೀರ್ಕೊಳ್ಳುತ್ತಲ್ಲ, ಹಾಗೆ ಸೋಯಾಬೀನ್ ನೀರು ಹೀರ್ಕೊಂಡಿರುತ್ತೆ. ಅದ್ರ ಸಮೇತ ಹಾಕಿದರೆ ಸಪ್ಪೆ ಸಪ್ಪೆ ಚೆನ್ನಾಗಿರಲ್ಲ. ಓಕೆ, ಇದನ್ನು ಆಫ್ ಮಾಡಿಕೊಂಡು ಮೇಕ್ ಶ್ಯೂರ್ ನಿಮ್ಮ ಡಯಟ್ ಜೊತೆಗೆ ನಿಮ್ಮ ವರ್ಕೌಟ್ ಹೇಗೆ ಹೋಗ್ತಾ ಇದೆ ಅಂತ. ಆ್ಯಂಡ್ ವೀಕಲ್ಲಿ ನೀವು ಒಂದು ಟೈಮ್ ಟೇಬಲ್ ಹಾಕ್ಕೊಬಿಡಿ. ಮಂಡೇ ನಾನು ಆ್ಯಬ್ಸ್ ಮಾಡ್ತೀನಿ, ಟ್ಯೂಸ್ಡೇ ಕ್ರಾಸ್ಫಿಟ್ ಮಾಡ್ತೀನಿ, ಆ್ಯಂಡ್ ವೆನ್ಸ್ಡೇ ಇನ್ನೊಂದು ಲೆಗ್ಸ್ ವರ್ಕೌಟ್ ಮಾಡ್ಕೊಳ್ತೀನಿ, ಥರ್ಸ್ಡೇ ಬೈಸಿಪ್ಸ್ ಟ್ರೈಸಿಪ್ಸ್ ಹೋಗ್ತೀನಿ, ಇನ್ನೊಂದು ದಿನ ಶೋಲ್ಡರ್ ಮಾಡ್ತೀನಿ. ಹೊಟ್ಟೆ ಸ್ವಲ್ಪ ಜಾಸ್ತಿ ಇದೆ, ದಪ್ಪ ಇದ್ದೀನಿ ಅಥವಾ ಅನ್ನೋರು, ತುಂಬ ದಪ್ಪ ಇದ್ದೀನಿ ಅನ್ನೋರು ಕ್ರಾಸ್ಫಿಟ್ ಒಂದೆರಡು ದಿನ ಮಾಡಿ. ಆ್ಯಂಡ್ ಬರೀ ಹೊಟ್ಟೆ ಭಾಗನ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀನಿ ಅಂದರೆ ವೀಕ್ಲಿ ಟ್ವೈಸ್ ಆ್ಯಬ್ಸೇ ಮಾಡಿ. ಈ ಥರ ಟೈಮ್ ಟೇಬಲ್ ಹಾಕ್ಕೊಳ್ಳಿ, ಭಾನುವಾರ ಒಂದು, ಸೋಮವಾರ ಇನ್ನೊಂದು ಅಂತ. ಸೊ ಟೈಮ್ ಟೇಬಲ್ ಹಾಕ್ಕೊಂಡು ವರ್ಕೌಟ್ ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ. ಈ ಥರ ನೀರನ್ನು ಪೂರ್ತಿ ತೆಗೀರಿ. ಕಾಣಿಸ್ತಾ ಇದೆಯಾ? 1 ಸೆಕೆಂಡ್.
ನೀರು ಪೂರ್ತಿ ತೆಗೆದ್ಮೇಲೆ ಇದನ್ನು ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಡೋಣ. ಇದೊಂದು ರೀತಿ ಹೈ ಪ್ರೋಟೀನ್ ಮೀಲ್ ಆಗುತ್ತೆ. ಪ್ರೋಟೀನ್ ರಿಚ್ ಮೀಲ್ ಯಾಕೆ ಅಂತ ಹೇಳಿದ್ರೆ, ಒಂದು ಕಡೆ ಸೋಯಾ ಆ್ಯಂಡ್ ಪನ್ನೀರ್ ಬಳಸ್ತಾ ಇದ್ದೀವಿ, ಆಲ್ಸೋ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರುತ್ತೆ, ಕಾಂಪ್ರಮೈಸೇ ಇಲ್ಲ ಟೇಸ್ಟಲ್ಲಿ. ಸೋಯಾ ಆಯಿತು, ಪಾಲಕ್ ಬಾಯ್ಲ್ ಮಾಡ್ಕೊಬಿಡೋಣ. ಪಾಲಕ್ ಆಗಿದೆ, ಪಾಲಕ್ನ ಜಾರೊಳಗೆ ಹಾಕ್ಕೊಳ್ಳಿ. ಇದ್ರ ಜೊತೆಗೆ ಪನ್ನೀರ್, ಮೆಜರ್ಮೆಂಟ್ ಬೇಕೋ ನೋಡಿಕೊಂಡು ಚಪಾತಿ ಹಿಟ್ಟು ಹಾಕ್ಕೊಳ್ಳಿ. ಆ್ಯಂಡ್ ಇದು ನೋಡಿ, ಇದರಲ್ಲಿ ಹಸಿರು ಮೆಣಸಿನ್ಕಾಯಿ ಮತ್ತು ಪಾಲಕ್ ಹಾಗೆ ಪನ್ನೀರ್ ಇದೆ. ಇದನ್ನು ಚಪಾತಿ ಹಿಟ್ಟೊಳಗೆ ಕಲಿಸ್ಕೊಳ್ಳೋಣ. ಓಕೆ, ಚೆನ್ನಾಗಿ ರೆಡಿ ಆಗಿದೆ. ಇದನ್ನೊಂದು 5 ಮಿನಿಟ್ಸ್ ಹಾಗೆ ಇಡೋಣ. ಅಷ್ಟೊತ್ತಿಗೆ ಉಳಿದಿದ್ದು ಏನು ಬೇಕೋ ರೆಡಿ ಮಾಡ್ಕೊಳ್ಳೋಣ, ಆಯಿತಾ? ಈಗ ಈ ಡಿಶ್ನ ಮೇನ್ ಕಾನ್ಸೆಪ್ಟಿಗೆ ಬರೋ ಟೈಮು. ಆಲ್ರೆಡಿ ನೀವು ಸೋಕ್ ಮಾಡಿಕೊಂಡು ನೀರೆಲ್ಲ ತೆಗೆದಿದ್ದೀರಲ್ಲ, ಸಾಧ್ಯ ಇದ್ದರೆ ಇನ್ನೊಂದು ಸಲ ತೆಗೆದುಬಿಡಿ. ಅದನ್ನೆಲ್ಲ ಸೋಯಾ ಮಿಕ್ಸಿಗೆ ಹಾಕ್ಕೊಳ್ಳಿ. ನೋಡಿ, ಅದೆಷ್ಟು ತೆಗೆದ್ರೂ ಕಡಿಮೆನೇ. ಪನ್ನೀರ್ ಪ್ರೋಟೀನ್ ಬಳಸ್ತಾ ಇದ್ದೀವಿ, ಸೋಯಾ ಅಗೇನ್ ಪ್ರೋಟೀನ್. ಯಾರು ಬೇಕಾದರೂ ಇದನ್ನು BP, sugar ಇರೋರು, ಡಯಟ್ ಮಾಡೋರು, ಸ್ಕೂಲ್ಗೆ ಹೋಗೋ ಮಕ್ಕಳು ಎಲ್ಲರೂ ಆರಾಮಾಗಿ ತಿನ್ಬೋದು. ಓಕೆ, ಇದನ್ನು ಸೋಯಾ ಹಾಕಿದ್ದೀನಿ. ಇದರೊಳಗೆ 2 ಆನಿಯನ್ ಹಾಕ್ತಾಯಿದ್ದೀನಿ. ಕೊಡೋಣ ಇದಕ್ಕೆ ಆನಿಯನ್ ಮತ್ತು ಸೋಯಾ ಇದರಲ್ಲಿರೋದು. ಆ್ಯಂಡ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿದ್ವಲ್ಲ ಅದು, ಇದರಲ್ಲೇ ಜೀರಿಗೆ ಮತ್ತು ಪೆಪ್ಪರ್ ಇದೆ, ಪೌಡರ್ ಆಗಿದೆ. ನಿಮ್ಮ ಹತ್ರ ಮನೇಲಿ ಹಾಗೆ ಪೌಡರ್ ಇತ್ತು ಅಂದರೆ ಡೈರೆಕ್ಟಾಗಿ ಹಾಕಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜೊತೆಗೆ. ಆ್ಯಂಡ್ ಅದು ಕ್ಲೀನಾಗಿ ಕೋಟಿಂಗ್ ಆಗಬೇಕು ಅನ್ನೋದಕ್ಕೆ ನಾನು ಗ್ರಾಮ್ ಫ್ಲೋರ್ ಇದು ಎಂತಪ್ಪ ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ ಇದಕ್ಕೆ. ಚಿಲ್ಲಿ ಪೌಡರ್ ಆ್ಯಂಡ್ ಉಪ್ಪು ಎಷ್ಟು ಬೇಕೋ ರುಚಿಗೆ ಅದನ್ನು ನೋಡಿ ಉಪ್ಪು ಹಾಕ್ಕೊಳ್ಳಿ. ಈಗ ಇದನ್ನು ಚೆಂದ ಕಲಸೋಣ. ಗ್ರಾಮ್ ಫ್ಲೋರ್ ಕಡಲೆ ಹಿಟ್ಟು ಯಾಕೆ ಹಾಕಿದ್ವಿ ಅಂದರೆ ಅದು ಕ್ಲೀನಾಗಿ ಕೋಟ್ ಆಗಬೇಕಲ್ವಾ ಬೇಯಿಸ್ಲಿಕ್ಕೆ ಅಂತ. ಓಕೆ, ಈ ಥರ ಸ್ಟಿಕ್ಸಿಗೆ ಹಾಕಿ ರೋಸ್ಟ್ ಮಾಡೋದು. ಇದು ರೆಡಿ, ಶುರು ಮಾಡೋಣ. ಸೊ ಈಗ ಯೋಗರ್ಟ್ ಸ್ಪ್ರೆಡ್ ಮಾಡೋಣ. ಪ್ಲೇನ್ ಯೋಗರ್ಟ್ ತೊಗೊಂಡಿದ್ದೀನಿ ನಾನು, ಯಾವುದೇ ಫ್ಲೇವರ್ ಇಲ್ಲ ಇದಕ್ಕೆ. ಕ್ರೀಮೆಲ್ಲ ಹಾಕ್ಬೋದು, ಬಟ್ ಸುಮ್ಮನೆ ಕ್ಯಾಲೋರೀಸ್ ಜಾಸ್ತಿ ಆಗುತ್ತೆ. ನಾವು ಹೆಲ್ದಿಯಾಗಿರೋಕೆ ಮಾಡ್ತಿರೋದಲ್ವ. ಓಕೆ, ಆಯಿತು. ನೆಕ್ಸ್ಟ್ ಆನಿಯನ್ ಪೀಸ್ ಇಟ್ಬಿಡೋಣ ಮಧ್ಯಕ್ಕೆ.
Okay, next final touch ಸೋಯಾಬೀನಿಂದು ಇದನ್ನಿಟ್ಟು roll ಮಾಡೋಣ. ಇಷ್ಟೇ, ಮುಗೀತು. ಇದನ್ನು 4 ಕವರ್ ಮಾಡಿಬಿಡ್ತೀನಿ ರೀ. Almost done. Final output ಹೇಗೆ ಬಂದಿದೆ ನೋಡೋಣ. ಸಿ, ಕಲರ್ಫುಲ್ ಆಗಿದೆ ಮಾತ್ರ, ಸೂಪರ್ಬ್ ಆಗಿದೆ. ಟೇಸ್ಟ್ ಮಾಡಿ ಹೇಗಿದೆ ಹೇಳೋಣ. ಫಸ್ಟ್ ಟೈಮ್ ಮಾಡಿದ್ದಿದ್ದು, ಯಾರೋ ಹೇಳಿದರು ಅಂತ ಮಾಡಿದೆ. ಸೂಪರ್ ರೀ, ನಾನು ಇಷ್ಟೊಂದು ಚೆನ್ನಾಗಿ ಅಡುಗೆ ಮಾಡೋದು ಕಲ್ತಿದ್ದೀನ. ಮಿಸ್ ಎಲ್ಲರೂ ಕೂಡ ಮನೇಲಿ ಟ್ರೈ ಮಾಡಿ, ಸಖತ್ತಾಗಿದೆ. ಆ್ಯಂಡ್ ಈ ಥರದ ರೆಸಿಪೀಸ್ ಬೇಕು ನಿಮಗೆ, ಲೋ ಕ್ಯಾಲೋರೀಸ್, ಹೈ ಪ್ರೋಟೀನ್ ಮತ್ತು ಒಳ್ಳೆ ಫೈಬರ್ ಇರೋ ರೆಸಿಪೀಸ್ ಬೇಕು ಅಂದರೆ ಏನು ಮಾಡ್ತೀರಾ? ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಬೇರೆ ಯಾರಿಗಾದ್ರೂ ಬೇಕು ಅಂದರೆ ಶೇರ್ ಮಾಡಿ. ಆ್ಯಂಡ್ ಬಾಯ್ಸ್ ವಾಚ್ ಮಾಡ್ತಾಯಿದ್ರೆ ನಿಮ್ಮ ಸಿಸ್ಟರ್ಸ್ಗೆ ಅಥವಾ ವೈಫ್ಗೆ ಇದನ್ನು ಫಾರ್ವರ್ಡ್ ಮಾಡಿ ಅಥವಾ ಶೇರ್ ಮಾಡಿ, ಅವ್ರು ಮಾಡಿಕೊಡ್ತಾರೆ ನಿಮಗೇನ. Let's get started. See you ಪುನಃ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ವರ್ಕೌಟ್ ಆರ್ ಡಯಟ್ ಜೊತೆಗೆ. ಬೇರೆ ಏನಾದರೂ ವೀಡಿಯೋಸ್ ಬೇಕು ನಿಮಗೆ ವರ್ಕೌಟ್ದು ಅಥವಾ ಡಯಟ್ದು ಅಂದರೆ ಪ್ಲೀಸ್ ಕಾಮೆಂಟ್ ಮಾಡಿ, ಡೆಫಿನೆಟ್ಲಿ ನಾನು ಅದನ್ನು ಫಾಲೋ ಮಾಡ್ತೀನಿ. ಬಾಯ್.